Audio Jungle.
ಒಗ್ಗಟ್ಟಾಗಿ ಮತವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಸರ್ಕಾರದ ಮಾರ್ಗದರ್ಶನದ ಮೇಲೆ ಮತವನ್ನು ಚಲಾಯಿಸಿದ್ದಾರೆ. ಯಾಕೆಂದರೆ ಮುಸ್ಲಿಂ ಬಾಂಧವರು ಹಾಸನದಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಯಾವುದೇ ಒಂದು ಓಟು ಕೂಡ ಪೋಲಾಗಿಲ್ಲ ಅಂತ ನಾನು ಭಾವಿಸ್ತೀನಿ.
ಮೂವತ್ತೈದು ಸಾವಿರ.
ಯಾಕೆಂದರೆ ಶೇಕಡ ಇಪ್ಪತ್ತು ಸಾವಿರದಷ್ಟು ಮತವನ್ನು ನೀಡಿ ಇವತ್ತು ಜೈಬೇರಿಯನ್ನು ಬಾರಿಸಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ಸು, ದಳ, ಬಿ ಜೆ ಪಿಯನ್ನು ಭೇದ ಭಾವ ಮರೆತು ಪ್ರತಿಯೊಂದು ಮನೆಯ ಹೆಣ್ಣುಮಗಳಿಗೂ ಕೂಡ ತಲುಪಿದೆ. ಅದೇ ರೀತಿ ಪ್ರತಿಯೊಂದು ಈ ನಮ್ಮ ಹಾಸನ ಕ್ಷೇತ್ರದಲ್ಲಿ ಹೆಣ್ಮಕ್ಳು ನಮ್ಮ ಕಾಂಗ್ರೆಸ್ಗೆ ಓಟನ್ನು ಮತವನ್ನು ಚಲಾಯಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ ರೀತಿಲಿ ಇನ್ನು ಪ್ರತಿಯೊಬ್ಬ ನನಗೆ ಭಾವಿಸ್ತಾ ಇದ್ದೀನಿ, ಪುಟ್ಟಸ್ವಾಮೇಗೌಡರು ಪ್ರತಿರೂಪವಾಗಿ ಶ್ರೇಯಸ್ ಪಟೇಲ್ರವರು ಯಾರೇ ಒಬ್ಬ ಕಾಂಗ್ರೆಸ್ನ ಅಥವಾ ಬೇರೆ ಯಾವುದೇ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಹೋದ್ರೂ ಕೂಡ ಅವನ ಮನೆಯಲ್ಲಿ ಅವ್ರಿಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ.
ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹಾಸನ ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ನಡೆದಂಥ ಚುನಾವಣೆಯಲ್ಲಿ ಏನು ನಿನ್ನೆ ಜೂನ್ ನಾಲ್ಕನೇ ತಾರೀಕು ನಡೆದಂಥ ಎಣಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಗೆಲ್ಲುವುದರ ಮುಖೇನ ಹಾಸನ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಪುನಃ ಪುನರಾವರ್ತನೆ ಆಗ್ತಾ ಆಗಿದೆ ಅಂತಕ್ಕಂಥ ನಾನಾದ್ರು ಭಾವಿಸ್ತೀನಿ. ಇಲ್ಲ, ಇಲ್ಲಿ ತನಕ ಇಪ್ಪತ್ತು ವರ್ಷಗಳ ಕಾಲ ಜೆ ಡಿ ಎಸ್ನ ದಬ್ಬಾಳಿಕೆ, ದೌರ್ಜನ್ಯ ಇದರ ವಿರುದ್ಧ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷವಾಗಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಕೊಡೋದ್ರ ಮುಖೇನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದಾರೆ. ಅದಕ್ಕೆ ಕಾರಣ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ನೇತೃತ್ವ. ಇವತ್ತು ಈ ಚುನಾವಣೆಯಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಒಗ್ಗಟ್ಟಾಗಿ ಓಟ್ ಕೊಡಲಿಕ್ಕೆ ಕೊಟ್ಟು ಗೆಲ್ಲಿಸಲಿಕ್ಕೆ ಸಾಧ್ಯವಾಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಇವತ್ತೇನಿವತ್ತು ಗೆದ್ದು ಗೆದ್ದ ತಕ್ಷಣ ಕೇವಲ ಒಂದು ಸಮುದಾಯದವರು ಮುಂದೆ ನಿಂತ್ಕೊಳ್ಳೋಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಓಟ್ ಓಟ್ ಹಾಕಿರ್ತಕ್ಕಂಥವ್ರು ಈ ಜಿಲ್ಲೆ ಒಳಗೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಓಟ್ ಹಾಕಿದ್ದೀವಿ. ಓಟ್ ಹಾಕೋದು ಓಟ್ ಓಟ್ ಹಾಕಿರೋದ್ರಿಂದ ಗೆದ್ದ ಗೆಲ್ಲಕ್ಕೆ ಸಾಧ್ಯವಾಗಿರೋದು. ಅದನ್ನು ಮಾನ್ಯ ಏನು ಇವತ್ತಿನ ಸಂಸದರಾಗಿರ್ತಕ್ಕಂಥ ಮಾನ್ಯ ಶ್ರೇಯಸ್ ಪಟೇಲ್ ಅವರು ಅದನ್ನು ಗಮನ.